ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲರ ಮನದಲ್ಲೂ ಯಾವಾಗಲಾದರೂ ಈ ಪ್ರಶ್ನೆ ಬಂದಿರುತ್ತದೆ. ದೇವರು ಎಲ್ಲವನ್ನೂ ನೋಡುತ್ತಿದ್ದರೂ ಯಾಕೆ ಕೆಲವರಿಗೆ ಮಾತ್ರ ಕಷ್ಟಗಳು, ಯಾಕೆ ಕೆಲವರಿಗೆ ಮಾತ್ರ ಸುಖ? ಒಬ್ಬ ಒಳ್ಳೆಯವನಿಗೆ ಯಾಕೆ ಸಂಕಷ್ಟ, ಪಾಪಿ ಯಾಕೆ ಸಂತೋಷದಲ್ಲಿರುತ್ತಾನೆ? ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ಹುಡುಕುತ್ತಾ ಕೆಲವೊಮ್ಮೆ ದೇವರ ಮೇಲೆಯೇ ಅನುಮಾನ ಪಡುತ್ತೇವೆ. ಆದರೆ ನಾವು ಕಾಣುವಂತಹ ನೈಜತೆ ಬೇರೆ, ದೇವರ ದೃಷ್ಟಿಯಲ್ಲಿ ನಡೆಯುವ ಸತ್ಯ ಬೇರೆ. ಇಂದಿನ ಕತೆ ಈ ಹೃದಯ ಸ್ಪರ್ಶಿಸುವ ಸತ್ಯವನ್ನು ನಮಗೆ ತೋರಿಸುತ್ತದೆ. ದೇವರ ಮೌನಕ್ಕೂ ಒಂದು ಅರ್ಥವಿದೆ ಎಂಬುದನ್ನು ಬೋಧಿಸುತ್ತದೆ. ಒಂದು ಹಳ್ಳಿಯಲ್ಲಿ ಶಿವನ ಸುಂದರವಾದ ದೇವಾಲಯವಿತ್ತು. ಆ ದೇವಾಲಯದಲ್ಲಿ ದೇವರ ಸೇವೆ ಮಾಡಲು ಒಬ್ಬ ಬ್ರಾಹ್ಮಣನನ್ನು ನೇಮಿಸಲಾಗಿತ್ತು. ಅವನು ಪ್ರತಿದಿನ ದೇವಾಲಯವನ್ನು ಸ್ವಚ್ಛಗೊಳಿಸುತ್ತಿದ್ದನು ಮತ್ತು ಬೆಳಗ್ಗೆ ಮತ್ತು ಸಂಜೆ ಪೂಜೆಗಳನ್ನು ಮಾಡುತ್ತಿದ್ದನು. ಆ ಬ್ರಾಹ್ಮಣನು ತುಂಬಾ ದೇವರನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದ. ಬ್ರಾಹ್ಮಣನು ತುಂಬಾ ಬಡವನಾಗಿದ್ದನು. ಆ ದೇವಾಲಯಕ್ಕೆ ಬರುವ ಜನರ ಬಳಿ ಮತ್ತು ಪೂಜೆ ಪುನಸ್ಕಾರಗಳಲ್ಲಿ ಸಮಯ ಕಳೆಯುತ್ತಿದ್ದನು. ಆ ಬ್ರಾಹ್ಮಣನು ಪ್ರತಿದಿನ ಆ ದೇವರಿಗೆ ತನ್ನ ಕಷ್ಟಗಳು ಮತ್ತು ನೋವುಗಳ ಬಗ್ಗೆ ಹೇಳುತ್ತಾ ಅಳುತ್ತಿದ್ದನು. ಒಂದು ದಿನ ಅವನು ಆ ದೇವರ ವಿಗ್ರಹದ ಮುಂದೆ ನಿಂತು ಆ ದೇವರನ್ನು ಕೇಳಿದನು, ದೇವರೇ, ನಿನ್ನ ಜೀವನ ಎಷ್ಟು ಆರಾಮದಾಯಕವಾಗಿದೆ. ನೀನು ದೇವಾಲಯದಲ್ಲಿ ನಿಶ್ಚಲವಾಗಿ ಕುಳಿತು ಭಕ್ತರ ಆಶಯಗಳನ್ನು ಕೇಳುವೆ. ನಿನಗೆ ಒಳ್ಳೆಯ ಪ್ರಸಾದಗಳನ್ನು ಅರ್ಪಿಸುತ್ತಾರೆ. ನಿನಗೆ ಭಜನೆಗಳನ್ನು ಮಾಡಲಾಗುತ್ತದೆ. ನಿನಗೆ ಅನೇಕ ದೊಡ್ಡ ದೊಡ್ಡ ಉಡುಗೊರೆಗಳನ್ನು ನೀಡಲಾಗುತ್ತದೆ. ನೀನು ಕುಳಿತಲ್ಲೇ ನಿನಗೆ ಎಲ್ಲವೂ ಆಗುತ್ತದೆ. ಯಾವುದೇ ಕಷ್ಟಗಳು ಇರುವುದಿಲ್ಲ. ಆದರೆ ನನಗೆ ಎಲ್ಲ ಸೌಕರ್ಯಗಳು ಬರುತ್ತವೆ ಹೋಗುತ್ತವೆ. ನನ್ನ ಜೀವನ ಎಷ್ಟು ಕಠಿಣವಾಗಿದೆ ಎಂದು ನೋಡು. ನನ್ನ ಜೀವನ ತುಂಬ ಚಿಕ್ಕದಾಗಿದೆ. ಅದರಲ್ಲಿ ಸಾವಿರಾರು ತೊಂದರೆಗಳು ಮತ್ತು ನೂರಾರು ರೋಗಗಳಿವೆ. ನಾನು ದಿನವಿಡೀ ಕಷ್ಟಪಟ್ಟು ಕೆಲಸ ಮಾಡುತ್ತಲೇ ಇರುತ್ತೇನೆ. ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ಮಾತ್ರ ನಾನು ದಿನಕ್ಕೆ ಎರಡು ಬಾರಿ ನನ್ನ ಕುಟುಂಬವನ್ನು ಪೋಷಿಸಬಹುದು. ಇಲ್ಲದಿದ್ದರೆ ಎಲ್ಲರೂ ಹಸಿವಿನಿಂದ ಬಳಲಬೇಕಾಗುತ್ತದೆ. ದೇವರೇ, ಜನರು ಪಾಪಗಳನ್ನು ಮಾಡುವುದನ್ನು ನೀನು ನೋಡುತ್ತೀಯಾ. ಅವರು ಪ್ರತಿದಿನ ಪಾಪಗಳನ್ನು ಮಾಡಿದರೂ ನೀನು ಅವರಿಗೆ ಎಲ್ಲ ಸೌಕರ್ಯಗಳನ್ನು ನೀಡುತ್ತೀಯಾ. ನನ್ನ ಜೀವನವು ನಿಮ್ಮಂತೆಯೇ ಆಗಿದ್ದರೆ ನನಗೆ ಎಷ್ಟು ಸಂತೋಷ ಸಿಗುತ್ತಿತ್ತು. ಆಗ ಇಡೀ ಜೀವನವು ಸಂತೋಷದಿಂದ ನಾನು ನನ್ನ ಜೀವನವನ್ನು ನಾನು ಬಯಸಿದಂತೆ ಬದುಕುತ್ತಿದ್ದೆ ಎಂದು ವೇದನೆಯನ್ನು ಹೇಳಿಕೊಳ್ಳುತ್ತಾನೆ. ಇದನ್ನೆಲ್ಲ ಕೇಳಿದ ಭಗವಂತ ವಿಗ್ರಹದಿಂದ ಬ್ರಾಹ್ಮಣನಿಗೆ, ಭಕ್ತ, ನೀನು ನನ್ನ ಬಗ್ಗೆ ತಪ್ಪು ಯೋಚಿಸಿದ್ದೀಯಾ. ದೂರದಿಂದ ನೋಡಿದರೆ ಎಲ್ಲರ ಜೀವನವು ನಮ್ಮದಕ್ಕಿಂತ ಹೆಚ್ಚು ಆರಾಮದಾಯಕವಾಗಿ ತೋರುತ್ತದೆ. ಆದರೆ ವಾಸ್ತವದಲ್ಲಿ ಅವರ ಕಷ್ಟಗಳು ನಮಗೆ ತಿಳಿದಿದ್ದರೆ ಅವರು ನಮಗಿಂತ ಹೆಚ್ಚು ಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ ಎಂದು ನಮಗೆ ಅನಿಸುತ್ತದೆ. ನಾನು ನನ್ನ ಜೀವನವನ್ನು ತುಂಬ ಆರಾಮದಾಯಕವಾಗಿ ನಡೆಸುತ್ತಿದ್ದೇನೆ ಎಂದು ನೀನು ಭಾವಿಸುತ್ತೀಯ. ನನಗೆ ಯಾವುದೇ ಆಲೋಚನೆಗಳಿಲ್ಲ. ಆದರೆ ನನ್ನ ಜೀವನ ಅಷ್ಟು ಸುಲಭವಲ್ಲ. ಯಾವಾಗಲೂ ಅನೇಕ ವಿಷಯಗಳನ್ನು ಗಮನಿಸುತ್ತಲೇ ಇರಬೇಕು. ನಾನು ಅನೇಕ ವ್ಯವಸ್ಥೆಗಳನ್ನು ರಚಿಸಬೇಕು. ಒಳ್ಳೆಯವರಿಗೆ ಹೇಗೆ ಒಳ್ಳೆಯದನ್ನು ಮಾಡಬೇಕು, ಕೆಟ್ಟ ಜನರನ್ನು ಹೇಗೆ ಶಿಕ್ಷಿಸಬೇಕು, ಅಂತಹ ಜನರಿಗೆ ಹೇಗೆ ಸಹಾಯ ಮಾಡಬೇಕು, ಯಾರೊಂದಿಗೆ ಯಾವ ಆಚರಣೆಗಳನ್ನು ಮಾಡಬೇಕು, ಮುಗ್ಧರನ್ನು ಹೇಗೆ ರಕ್ಷಿಸಬೇಕು? ಅನಾಥರಿಗೆ ಆಹಾರ ಮತ್ತು ಪಾನೀಯಗಳನ್ನು ಹೇಗೆ ಒದಗಿಸಬೇಕು? ಮನೆಯಲ್ಲಿ ತಂದೆ ತನ್ನ ಮಕ್ಕಳನ್ನು ಹೇಗೆ ನೋಡಿಕೊಳ್ಳಬೇಕು? ನಾನು ಯಾವಾಗಲೂ ಎಲ್ಲರನ್ನೂ ರಕ್ಷಿಸಬೇಕು. ಎಲ್ಲ ಜವಾಬ್ದಾರಿಗಳನ್ನು ಏಕಕಾಲದಲ್ಲಿ ನಿಭಾಯಿಸುವುದು ಸುಲಭವಲ್ಲ ಎಂದು ದೇವರು ಹೇಳುತ್ತಾನೆ. ಬ್ರಾಹ್ಮಣ, ದೇವರೇ, ನೀವು ಏನು ಮಾತನಾಡುತ್ತಿದ್ದೀರಿ? ಇದನ್ನೆಲ್ಲ ನೋಡಿಕೊಳ್ಳುವುದು ನಿಮ್ಮ ಶಕ್ತಿಗಳಿಗೆ ಬಹಳ ಸಣ್ಣ ವಿಷಯ. ನಾನು ನಿಮ್ಮ ಸ್ಥಾನದಲ್ಲಿದ್ದಿದ್ದರೆ ನಾನು ಈ ಎಲ್ಲ ಜವಾಬ್ದಾರಿಗಳನ್ನು ಸುಲಭವಾಗಿ ನಿರ್ವಹಿಸುತ್ತಿದ್ದೆ ಎಂದು ಬ್ರಾಹ್ಮಣ ಹೇಳಿದನು. ಆಗ ಭಗವಂತ, ಮಗು, ನೀನು ನನ್ನ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ಅದಕ್ಕೆ ನಿನಗೆ ತುಂಬ ಧೈರ್ಯ ಬೇಕು. ಮನುಷ್ಯರಿಗೆ ಅಷ್ಟೊಂದು ಧೈರ್ಯವಿಲ್ಲ. ಸ್ವಲ್ಪ ಸಂತೋಷ ಸಿಕ್ಕಾಗ ಮನುಷ್ಯರು ದುರಹಂಕಾರಿಗಳಾಗುತ್ತಾರೆ, ಹಾಗೆ ಸ್ವಲ್ಪ ದುಃಖವನ್ನು ಸಹಿಸುವುದಿಲ್ಲ ಎನ್ನುತ್ತಾನೆ. ಅವನು ಎಷ್ಟೇ ಹೇಳಿದರೂ ಬ್ರಾಹ್ಮಣ ಕೇಳಲಿಲ್ಲ. ಕೊನೆಗೆ ಅವನು ಒಂದು ದಿನ ಭಗವಂತನ ಸ್ಥಾನದಲ್ಲಿ ಇದ್ದು ಜವಾಬ್ದಾರಿಗಳನ್ನು ನಿರ್ವಹಿಸಬೇಕೆಂದು ಬಯಸಿದನು. ಆಗ ಭಗವಂತ, ಸರಿ, ನೀನು ಕೇಳುವುದಿಲ್ಲ, ನಾನು ನಿನ್ನನ್ನು ಒಂದು ದಿನ ದೇವರಾಗಿ ನನ್ನ ಸ್ಥಾನದಲ್ಲಿ ಇಡುತ್ತೇನೆ. ನಾನು ನಿನ್ನ ಸ್ಥಾನದಲ್ಲಿ ವಾಸಿಸುತ್ತೇನೆ. ನಾನು ಮಾಡುವ ಕೆಲಸವನ್ನು ನೀನು ಎಷ್ಟು ಸುಲಭವಾಗಿ ಮಾಡಬಹುದು ಎಂದು ನಾನು ನೋಡುತ್ತೇನೆ. ಆದರೆ ಅದಕ್ಕಾಗಿ ನೀನು ಕೆಲವು ಷರತ್ತುಗಳನ್ನು ಪಾಲಿಸಬೇಕು. ಈ ದೇವಸ್ಥಾನಕ್ಕೆ ಪ್ರತಿದಿನ ಅನೇಕ ಜನರು ಬಂದು ಹೋಗುತ್ತಾರೆ. ಒಳ್ಳೆಯ ಜನರು ಮತ್ತು ಕೆಟ್ಟ ಜನರು ಇದ್ದಾರೆ. ದೇವರಿಗೆ ಎಲ್ಲರ ಮೇಲೆ ಅಧಿಕಾರವಿದೆ. ಒಳ್ಳೆಯ ಜನರು ಮತ್ತು ಕೆಟ್ಟ ಜನರು ಎಲ್ಲರೂ ನನ್ನ ಮಕ್ಕಳೇ. ಆದರೆ ಫಲಿತಾಂಶಗಳು ನನ್ನವು. ಅವರು ಮಾಡುವ ಕರ್ಮಗಳ ಪ್ರಕಾರ ನಾನು ಅವರಿಗೆ ಕೊಡುತ್ತೇನೆ. ಈಗ ನಿನ್ನ ಸರದಿ. ಈ ದೇವಸ್ಥಾನಕ್ಕೆ ಯಾರೇ ಬಂದರೂ ಏನೇ ಮಾತನಾಡಿದರೂ ನೀನು ಮೌನವಾಗಿರಬೇಕು. ಏನನ್ನೂ ಹೇಳಬಾರದು. ಅವರ ಮಾತುಗಳನ್ನು ಮಾತ್ರ ಕೇಳಬೇಕು. ಅವರ ಒಳ್ಳೆಯ ಮಾತು ಮತ್ತು ಕೆಟ್ಟ ಕಾರ್ಯಗಳನ್ನು ನೋಡಿ ಏನೇ ಆದರೂ ನೀನು ಏನನ್ನೂ ಹೇಳಬಾರದು, ಮೌನವಾಗಿರಬೇಕು ಎಂದು ಹೇಳುತ್ತಾನೆ. ಇದಕ್ಕೆ ಬ್ರಾಹ್ಮಣ ಒಪ್ಪಿದನು. ಈಗ ದೇವರು ಆ ಬ್ರಾಹ್ಮಣನನ್ನು ಒಂದು ದಿನ ದೇವರನ್ನಾಗಿ ಪರಿವರ್ತಿಸಿದನು. ಆ ದೇವರು ಬ್ರಾಹ್ಮಣನ ಸ್ಥಾನದಲ್ಲಿ ಬಂದನು. ಸ್ವಲ್ಪ ಸಮಯದ ನಂತರ ಒಬ್ಬ ಶ್ರೀಮಂತ ಆ ದೇವಸ್ಥಾನಕ್ಕೆ ಬಂದು, ದೇವರೇ, ನಾನು ಬಹಳಷ್ಟು ಹಣವನ್ನು ಸಂಪಾದಿಸಿದ್ದೇನೆ. ಇಂದು ನಾನು ಇನ್ನೊಂದು ವ್ಯವಹಾರವನ್ನು ಪ್ರಾರಂಭಿಸಲಿದ್ದೇನೆ ಎಂದು ಹೇಳಿದನು. ದಯವಿಟ್ಟು ನನ್ನನ್ನು ಆಶೀರ್ವದಿಸಿ ಮತ್ತು ನನಗೆ ಹೆಚ್ಚಿನ ಲಾಭ ಬರುವಂತೆ ನೋಡಿಕೊಳ್ಳಿ ಎಂದು ಹೇಳಿದನು. ಸ್ವಲ್ಪ ಹೊತ್ತು ಅಲ್ಲೇ ಕುಳಿತಿದ್ದನು. ನಂತರ ಅವನು ಎದ್ದು ಹೋದಾಗ ಅವನ ಜೇಬಿನಿಂದ ಒಂದು ಸಣ್ಣ ಹಣದ ಚೀಲ ಬಿದ್ದಿತು. ಅವನು ಅದನ್ನು ನೋಡದೆ ಅಲ್ಲಿಂದ ಹೊರಟು ಹೋದನು. ದೇವರಾಗಿ ಮಾರ್ಪಟ್ಟ ಭಕ್ತನು ಇದನ್ನೆಲ್ಲ ನೋಡಿ ಅವನು ಅವನಿಗೆ ಕರೆದು ಚೀಲದ ಬಗ್ಗೆ ಹೇಳಬೇಕೆಂದು ಬಯಸಿದನು. ಆದರೆ ದೇವರು ಏನನ್ನು ಹೇಳಬಾರದು ಎಂಬ ಷರತ್ತನ್ನು ಹಾಕಿದ್ದರಿಂದ ಅವನು ಮೌನವಾಗಿದ್ದನು. ಸ್ವಲ್ಪ ಸಮಯದ ನಂತರ ಒಬ್ಬ ಬಡವನು ದೇವಸ್ಥಾನಕ್ಕೆ ಬಂದು, ದೇವರೇ, ನಾನು ತುಂಬಾ ಬಡವ. ನನ್ನ ಕುಟುಂಬವನ್ನು ಪೋಷಿಸಲು ಸಹ ನನಗೆ ಸಾಧ್ಯವಿಲ್ಲ. ನನ್ನ ತಾಯಿ ಮನೆಯಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಅವಳ ಚಿಕಿತ್ಸೆಗೆ ನನ್ನ ಬಳಿ ಹಣವಿಲ್ಲ. ಈಗ ನಾನು ಏನು ಮಾಡಬೇಕು? ನನಗೆ ಏನೂ ಅರ್ಥವಾಗುತ್ತಿಲ್ಲ.
ದಯವಿಟ್ಟು ನನಗೆ ಒಂದು ದಾರಿ ತೋರಿಸು, ಅವನು ಬೇಡಿಕೊಂಡನು. ಆ ವ್ಯಕ್ತಿ ದೇವಸ್ಥಾನದಿಂದ ಹಿಂದಿರುಗುತ್ತಿರುವಾಗ ಹಣದ ಚೀಲವನ್ನು ನೋಡಿದನು. ಅವನು ತಕ್ಷಣ ಅದನ್ನು ತೆಗೆದುಕೊಂಡನು. ಅದರಲ್ಲಿ ಹಣವನ್ನು ನೋಡಿ ಅವನು ತುಂಬಾ ಸಂತೋಷಪಟ್ಟನು. ದೇವರು ನನ್ನ ಕಷ್ಟಗಳನ್ನು ನೋಡಿ ನನಗೆ ಇದನ್ನು ಕೊಟ್ಟಿದ್ದಾನೆ ಎಂದು ಅವನು ಭಾವಿಸಿದನು. ಅವನು ದೇವರಿಗೆ ನಮಸ್ಕರಿಸಿ ಅದನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದನು. ದೇವರಾಗಿದ್ದ ಬ್ರಾಹ್ಮಣ ಅವನಿಗೆ ಕರೆದು, ಈ ಹಣದ ಚೀಲ ಆ ವ್ಯಾಪಾರಿಯದ್ದು, ಈ ಮನುಷ್ಯನು ಅದನ್ನು ತೆಗೆದುಕೊಂಡು ಹೋಗುತ್ತಿದ್ದಾನೆ ಎಂದು ಹೇಳಲು ಬಯಸಿದನು. ಆದರೆ ದೇವರು ಅವನಿಗೆ ನೋಡುತ್ತಲೇ ಇರಲು ಹೇಳಿದನು. ಆದ್ದರಿಂದ ಅವನು ಏನನ್ನೂ ಮಾಡಲಿಲ್ಲ. ಅವನಿಗೆ ಏನು ಹೇಳಲು ಸಾಧ್ಯವಾಗಲಿಲ್ಲ ಮತ್ತು ನೋಡುತ್ತಾ ನಿಂತನು. ಅವನು ಹೋದ ನಂತರ ಪಕ್ಕದ ಹಳ್ಳಿಯ ಸೈನಿಕನು ದೇವಸ್ಥಾನಕ್ಕೆ ಬಂದನು. ಅವನು ಯುದ್ಧಕ್ಕೆ ಹೋಗುತ್ತಿದ್ದನು ಮತ್ತು ದೇವರ ಆಶೀರ್ವಾದವನ್ನು ಪಡೆಯಲು ಅಲ್ಲಿಗೆ ಬಂದನು. ಅವನು ಪ್ರಾರ್ಥಿಸುತ್ತಿರುವಾಗ ಮೊದಲು ಬಂದು ತನ್ನ ಹಣವನ್ನು ಕಳೆದುಕೊಂಡ ವ್ಯಾಪಾರಿ ರಾಜ ಮತ್ತು ಕೆಲವು ಸೈನಿಕರೊಂದಿಗೆ ಅಲ್ಲಿಗೆ ಬಂದು, ನಾನು ದೇವಸ್ಥಾನದಿಂದ ಹೊರಬಂದ ನಂತರ ಈ ದೇವಸ್ಥಾನಕ್ಕೆ ಬಂದ ಏಕೈಕ ವ್ಯಕ್ತಿ ಇವನೇ. ಅವನು ನನ್ನ ಹಣದ ಚೀಲವನ್ನು ತೆಗೆದುಕೊಂಡಿರಬೇಕು. ಅವನನ್ನು ಕರೆದುಕೊಂಡು ಹೋಗಿ ವಿಚಾರಿಸಿ ಎಂದು ಹೇಳಿದನು. ತಕ್ಷಣ ರಾಜ ಮತ್ತು ಸೈನಿಕರು ಆ ಸೈನಿಕನನ್ನು ಹಿಡಿದರು. ಇದನ್ನೆಲ್ಲ ನೋಡುತ್ತಿದ್ದ ಬ್ರಾಹ್ಮಣನಿಗೆ ಇದು ಇಷ್ಟವಾಗಲಿಲ್ಲ. ಏಕೆಂದರೆ ಆ ಸೈನಿಕ ನಿರಪರಾಧಿ, ಆ ಬಡವನು ಹಣವನ್ನು ತೆಗೆದುಕೊಂಡನು ಎಂದು ಬ್ರಾಹ್ಮಣನು, ಏನೇ ಸಂಭವಿಸಿದರೂ ಯಾರನ್ನಾದರೂ ಅನ್ಯಾಯವಾಗಿ ಶಿಕ್ಷಿಸುವಾಗ ನಾನು ಸುಮ್ಮನಿರುವುದಿಲ್ಲ. ಈಗ ದೇವರು ವಿಧಿಸಿದ ಷರತ್ತುಗಳಿಗೆ ನಾನು ಗಮನ ಕೊಡುವುದಿಲ್ಲ ಎಂದು ಹೀಗೆ ಹೇಳುತ್ತಾನೆ. ನಾನು ವಿಗ್ರಹದಿಂದ ಹೇಳುತ್ತಿದ್ದೇನೆ, ಒಂದು ಕ್ಷಣ ಕಾಯಿರಿ. ಈ ಮನುಷ್ಯನು ನಿನ್ನ ಹಣದ ಚೀಲವನ್ನು ತೆಗೆದುಕೊಂಡಿಲ್ಲ, ಅವನು ನಿನ್ನ ಹಣವನ್ನು ಕದ್ದಿಲ್ಲ. ಅವನಿಗಿಂತ ಮುಂದೆ ಬಂದ ಬಡವನೊಬ್ಬ ಚೀಲವನ್ನು ಕದ್ದನು. ನಾನು ದೇವರು, ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ ಎಂದನು. ಎಲ್ಲರೂ ಆಶ್ಚರ್ಯಚಕಿತರಾದರು ಮತ್ತು ಇದು ಏನೋ ಇರಬಹುದು ಎಂದು ತಕ್ಷಣ ಅವನನ್ನು ಬಿಟ್ಟು ಆ ಬಡವನನ್ನು ಹಿಡಿದರು. ಅವರು ಅವನಿಂದ ಹಣದ ಚೀಲವನ್ನು ತೆಗೆದುಕೊಂಡು ಅವನನ್ನು ಶಿಕ್ಷಿಸಿದರು. ಆ ಬಡವನಿಗೆ ತುಂಬಾ ದುಃಖವಾಯಿತು ಮತ್ತು ಎಲ್ಲರೂ ಅಲ್ಲಿಂದ ಹೊರಟು ಹೋದರು. ಹೀಗೆ ಒಂದು ದಿನ ಕಳೆದು ಹೋಯಿತು. ನಿಜವಾದ ದೇವರು ಅಲ್ಲಿಗೆ ಬಂದನು. ಆ ದಿನ ನಡೆದದ್ದನ್ನೆಲ್ಲ ಬ್ರಾಹ್ಮಣನು ದೇವರಿಗೆ ವಿವರಿಸಿದನು. ನನ್ನನ್ನು ನೋಡು ದೇವರೇ, ಇಂದು ನಾನು ಸೈನಿಕನಿಗೆ ಮಾಡಿದ ಅನ್ಯಾಯವನ್ನು ನಿಲ್ಲಿಸಿ ಅವನಿಗೆ ನ್ಯಾಯ ಒದಗಿಸಿದೆ. ನಾನು ಯಾವುದೇ ತಪ್ಪು ನಡೆಯಲು ಬಿಡಲಿಲ್ಲ. ನಾನು ಒಳ್ಳೆಯ ಕೆಲಸ ಮಾಡಿದ್ದೇನೆ ಅಲ್ಲವೇ ಎಂದು ಅವನು ವಿವರಿಸಿದನು. ಬ್ರಾಹ್ಮಣನ ಮಾತುಗಳನ್ನು ಕೇಳಿ ಭಗವಂತ, ಇಲ್ಲ, ಅದು ನ್ಯಾಯವಲ್ಲ. ನೀನು ಅನ್ಯಾಯ ಮಾಡಿದ್ದೀಯಾ. ನೀನು ಆ ಬಡವನಿಗೆ, ಅವನ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ದೀಯಾ. ನೀನು ಅವನ ಅನಾರೋಗ್ಯ ಪೀಡಿತ ತಾಯಿಗೆ ಚಿಕಿತ್ಸೆ ನೀಡಲು ಬಿಡಲಿಲ್ಲ. ಆ ವ್ಯಾಪಾರಿ ಧರ್ಮನಿಷ್ಠನಲ್ಲ. ಅವನು ಪಾಪಗಳನ್ನು ಮಾಡುವ ಮೂಲಕ ಬಹಳಷ್ಟು ಹಣವನ್ನು ಗಳಿಸಿದ್ದಾನೆ. ಅವನು ಬಡವರಿಂದ ಕದಿಯುವ ಮೂಲಕ ಆ ಹಣವನ್ನು ಗಳಿಸಿದ್ದಾನೆ. ಸ್ವಲ್ಪ ಹಣ ಕಳೆದು ಹೋದರೂ ಅವನು ಏನನ್ನೂ ಕಳೆದುಕೊಳ್ಳುವುದಿಲ್ಲ.
ಆದರೆ ಆ ಹಣದಿಂದ ಬಡವನು ಸಂತೋಷವಾಗಿರುತ್ತಿದ್ದನು. ಅದೇ ರೀತಿ ಆ ಶ್ರೀಮಂತನ ಪಾಪಗಳು ಕಡಿಮೆಯಾಗುತ್ತಿದ್ದವು ಮತ್ತು ಅವನು ಪುಣ್ಯವನ್ನು ಪಡೆಯುತ್ತಿದ್ದನು. ಆ ಸೈನಿಕನನ್ನು ಉಳಿಸುವ ಮೂಲಕ ನೀನು ಬಹಳಷ್ಟು ಅನ್ಯಾಯ ಮಾಡಿದ್ದೀಯಾ. ಆ ಸೈನಿಕ ಇಂದು ಒಂದು ಸಣ್ಣ ರಾಜ್ಯದ ವಿರುದ್ಧ ಯುದ್ಧ ಮಾಡಲು ಹೊರಟಿದ್ದಾನೆ. ಆ ಯುದ್ಧದಲ್ಲಿ ಅನೇಕ ಮುಗ್ಧ ಜನರು ಅವನ ಕೈಯಲ್ಲಿ ಸಾಯಲಿದ್ದಾರೆ. ಒಂದು ವೇಳೆ ರಾಜ ಸೈನಿಕರು ಅವನನ್ನು ಹಿಡಿದಿದ್ದರೆ ಅವನು ಯುದ್ಧಕ್ಕೆ ಹೋಗುತ್ತಿರಲಿಲ್ಲ, ಅನೇಕ ಜೀವಗಳು ಹೋಗುತ್ತಿರಲಿಲ್ಲ ಎಂದನು. ದೇವರ ಮಾತುಗಳನ್ನು ಕೇಳಿದ ಬ್ರಾಹ್ಮಣನಿಗೆ ತುಂಬಾ ದುಃಖವಾಯಿತು. ದೇವರೇ, ನನ್ನನ್ನು ಕ್ಷಮಿಸು. ನಾನು ಅದನ್ನು ನನ್ನ ಕಣ್ಣ ಮುಂದೆಯೇ ನೋಡಿದೆ, ಆದರೆ ಅದರ ಹಿಂದಿನ ಅರ್ಥ ನನಗೆ ಅರ್ಥವಾಗಲಿಲ್ಲ. ದೇವರೇ, ದೇವರಾಗಿರುವುದು ಅಷ್ಟು ಸುಲಭವಲ್ಲ, ಏಕೆಂದರೆ ನಿನಗೆ ಪ್ರತಿಯೊಂದು ಜೀವಿಯ ಬಗ್ಗೆ ಸಂಪೂರ್ಣ ಜ್ಞಾನವಿದೆ. ಯಾರಿಗೆ ಏನು ಕೊಡಬೇಕು, ಯಾವಾಗ ಯಾರಿಂದ ಏನು ತೆಗೆದುಕೊಳ್ಳಬೇಕು ಮತ್ತು ಯಾವಾಗ ತೆಗೆದುಕೊಳ್ಳಬೇಕು ಎಂದು ನಿನಗೆ ಚೆನ್ನಾಗಿ ತಿಳಿದಿದೆ. ನೀನು ಎಲ್ಲವನ್ನು ಚೆನ್ನಾಗಿ ಮಾಡುತ್ತೀಯ. ನಾವೇ ನಿನ್ನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ನಮಗೆ ಅನ್ಯಾಯ ಮಾಡಿದ್ದಕ್ಕಾಗಿ ನಿನ್ನನ್ನು ದೂಷಿಸಲು ಸಾಧ್ಯವಿಲ್ಲ. ಇಂದು ನಮಗೆ ಏನಾದರೂ ಕೆಟ್ಟದ್ದು ಸಂಭವಿಸಿದರೆ ಅದರ ಹಿಂದೆ ದೇವರ ಕೈವಾಡವಿದೆ ಎಂದು ಅರ್ಥ ಎಂದನು. ನಮ್ಮ ಕಣ್ಣುಗಳಿಗೆ ಏನು ಕಾಣಿಸುತ್ತದೆಯೋ ಅದನ್ನು ಆಧರಿಸಿ ತೀರ್ಮಾನ ಮಾಡುವುದು ನಿಜಕ್ಕೂ ನ್ಯಾಯವಲ್ಲ. ದೇವರ ನಿರ್ಧಾರಗಳು ನಮಗೆ ಅರ್ಥವಾಗದಿರುವುದು ಸಹಜ, ಆದರೆ ಅವನ ಯೋಜನೆ ಯಾವಾಗಲೂ ಸರಿಯಾದದ್ದೇ ಆಗಿರುತ್ತದೆ. ನಾವು ಇಂದು ಅನುಭವಿಸುವ ದುಃಖ ನಾಳೆಯ ಸಂತೋಷದ ಬೆಳಕು ಆಗಿರಬಹುದು. ಒಬ್ಬನು ದೇವರಾಗುವುದು ಸುಲಭವಲ್ಲ. ಪ್ರತಿಯೊಬ್ಬರ ಕರ್ಮ, ಅವನ ನೈತಿಕತೆ, ಅವನ ಪರಿಣಾಮ ಎಲ್ಲದರ ಬಗ್ಗೆ ದೇವರು ಸಂಪೂರ್ಣ ಅರಿವಿನಿಂದ ನಿರ್ಧಾರ ಕೈಗೊಂಡಿರುತ್ತಾನೆ. ನಾವು ದೇವರನ್ನು ಕೇಳುವ ಮುನ್ನ ಅವನು ಎಲ್ಲವನ್ನು ನೋಡಿ ಸಮರ್ಥವಾಗಿ ನಿರ್ವಹಿಸುತ್ತಿದ್ದಾನೆ ಎಂಬ ನಂಬಿಕೆ ಇದ್ದರೆ ಸಾಕು. ಏಕೆಂದರೆ ದೇವರು ಯಾವಾಗಲೂ ಧರ್ಮದ ಪರಾನು, ಸತ್ಯದ ಪಾಲುದಾರನೂ ಆಗಿದ್ದಾನೆ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.